ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಭಾರ್ಗವಿ ಮತ್ತು ಅರ್ಜುನ್ ಮದುವೆ ಆಗಿರೋ ಸತ್ಯ ಎಲ್ಲರ ಮುಂದೆ ಬಟಾಬೈಲಾಗ್ತದ. ಇದರ ಜೊತೆಗೆ ಭಾರ್ಗವಿ ಜಿ.ಪಿ. ಪಾಟೀಲ್ ಮನೆಗೆ ಬಲಗಾಲಿಟ್ಟು ಕಾಲಿಡ್ತಿದ್ದಾಳೆ. ಇದರ ಮುಖಾಂತರ ಭಾರಿ ಟ್ವಿಸ್ಟ್ ಸಿಗ್ತದೆ. ಇಲ್ಲಿ ಭಾರ್ಗವಿ ಅರ್ಜುನ್ನ ಮದುವೆ ಸತ್ಯವನ್ನು ರಿವೀಲ್ ಮಾಡೋಕೆ ವೃಂದ ಹೂಡಿದ ಜಾಲ ಏನಾಗಿತ್ತು, ಏನಾಯಿತು ಅಂತದ್ದು ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಎಲ್ಲ ನಿಜವಾಗ್ಲೂ ಕೂಡ ಭಾರ್ಗವಿಗೆ ಏನು ಮಾಡಬೇಕು ಗೊತ್ತಾಗ್ತಿಲ್ಲ. ಮನೆಯವ್ರ ಮುಂದೆ ಸತ್ಯವನ್ನು ಮುಚ್ಚಿಡಬೇಕಾಗಿರುವ ಸಂದರ್ಭ, ಆ ಕಡೆ ಸಂಧ್ಯಾ ಸಾವಿನ ನೋವು, ಇದ್ರ ನಡುವೆ ನಿಜವಾಗ್ಲೂ ಭಾರ್ಗವಿ ಒದ್ದಾಡ ಹೋಗ್ತಿದ್ದಾಳೆ. ಯಾವಾಗಲೂ ಕೂಡ ವೇಲ್ ಹಾಕೊಂಡು ಇರುವುದನ್ನು ನೋಡಿದಂಥ ಅಮ್ಮಂಗೆ ಏನದು ಚಳಿ ಇದೆಯಾ, ಜ್ವರ ಇದೆಯಾ, ಯಾವಾಗಲೂ ಯಾಕೆ ದುಪ್ಪಟ್ಟ ಹಾಕೊಂಡಿರ್ತೀಯ ಅಂತ ಭಾರ್ಗವಿನ ಪ್ರಶ್ನೆ ಮಾಡಿದಾಗ ಹಾಗೇನಿಲ್ಲ ಅಂತ ಹೇಳ್ಬಿಡ್ತಾಳೆ ಭಾರ್ಗವಿ. ಇಲ್ಲಿ ಸಂಧ್ಯಾ ಸಾವಿಗೆ ಮರುಕವನ್ನು ವ್ಯಕ್ತಪಡಿಸ್ತಾಳೆ. ಸಂಧ್ಯಾ ಸಾವಿಗೆ ನ್ಯಾಯ ದೊರಕಿಸ್ಲೇಬೇಕು ಅಂತ ತೀರ್ಮಾನ ಮಾಡ್ಕೋತಾಳೆ. ತದನಂತರ ಬೆಳಗ್ಗೆ ಆಗ್ತಿದ್ದ ಹಾಗೇನೆ ಇಲ್ಲಿ ಭಾರ್ಗವಿ ಶಕ್ತಿ ಪ್ರಸಾದ್ ಮನೆಗೆ ಬಂದಿದ್ದಾಳೆ. ಅಲ್ಲಿ ಶಕ್ತಿ ಪ್ರಸಾದ್ ಮನೆಗೆ ಆಲ್ರೆಡಿ ಜಿ.ಪಿ. ಪಾಟೀಲ್ ಬಂದು ಸಂಧ್ಯಾ ಸಾವಿನ ಬಗ್ಗೆನೇ ಮಾತನಾಡ್ತಾ ಇದ್ರು. ವಿಕ್ಕಿ ಪಾತ್ರ ಏನಾದರೂ ಇದ್ದರೆ ಖಂಡಿತ ಕ್ರಿಟಿಕಲ್ ಆಗುತ್ತೆ, ಯಾಕಂದರೆ ಈ ಒಂದು ಅನುಮಾನ ಕೂಡ ವಿಕ್ಕಿಯಿಂದನೇ ಶುರುವಾಗುತ್ತೆ, ಮತ್ತೆ ಕೇಸ್ ಶುರುವಾಗುತ್ತೆ ಅಂತ ಹೇಳ್ತಿದ್ರು. ಇಲ್ಲಿ ನಿಜವಾಗ್ಲೂ ವಿಕ್ಕಿ ಎಲ್ಲಿದ್ದ ಅನ್ನೋ ಪ್ರಶ್ನೆಯನ್ನು ಕೂಡ ಮಗದೊಮ್ಮೆ ಶಕ್ತಿ ಪ್ರಸಾದ್ಗೆ ಮಾಡ್ತಾರೆ ಜಿ.ಪಿ. ಆದರೆ ಇಲ್ಲಿ ಶಕ್ತಿ ಪ್ರಸಾದ್ ಮಾತ್ರ ನನ್ನ ಮಗ ಫಾರ್ಮ್ ಹೌಸಲ್ಲಿ ಇದ್ದ ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಸಂಧ್ಯಾ ಸಾವಿಗೆ ಕಾರಣ ಯಾರು ಅನ್ನೋದೇ ಯಕ್ಷ ಪ್ರಶ್ನೆ ಆಗ್ಬಿಟ್ಟಿದೆ. ಆ ಕಡೆ ರೀತು ಎಲ್ಲ ಶಕ್ತಿ ಪ್ರಸಾದ್ ಇಬ್ಬರ ನಡುವೆನೇ ಭಾರಿ ಅನುಮಾನ ವ್ಯಕ್ತವಾಗ್ತದೆ. ಇದರ ನಡುವೆ ವಂದನ ಮೇಲೂ ಕೂಡ ಅನುಮಾನ ದಟ್ಟವಾಗತ್ತೆ. ಇದೆಲ್ಲದರ ನಡುವೆ ಭಾರ್ಗವಿ ಅಲ್ಲಿಗೆ ಎಂಟ್ರಿ ಕೊಡ್ತಾಳೆ. ಏನಿದು ಜಿ.ಪಿ ಸರ್, ನಿಜವಾಗ್ಲೂ ನಿಮಗೆ ಮನುಷ್ಯತ್ವ ಅನ್ನೋದೇ ಇಲ್ವಾ ಅಂತ ಅಮಾಯಕ ಹೆಣ್ಮಗ್ಳನ್ನ ಸಾಯಿಸಿ ಈ ರೀತಿ ಅದನ್ನು ಸಂಭ್ರಮಿಸ್ಕೊಂಡು ಗೆದ್ದೆ ಅಂತ ಬೀಕೊಂಡು ಇಲ್ಲಿ ಬಂದು ಪಾರ್ಟಿ ಮಾಡ್ತಿದ್ರಲ್ಲ, ನಿಮ್ಗೇನೂ ಅನಿಸೋದಿಲ್ವಾ? ನಿಮ್ಮನೇಲಿ ಕೆಲಸ ಮಾಡ್ತಿರ್ತಕ್ಕಂಥ ಹುಡುಗಿ ಸತ್ತು ಹೋಗಿದ್ದಾಳೆ, ಅವಳಿಗೆ ಅನ್ಯಾಯ ಆಗಿದೆ, ಅವಳು ಸಾವಾಗಿದೆ, ಅದಕ್ಕೆ ಮರುಕಾನೇ ಇಲ್ವಾ ನಿಮಗೆ? ನೀವೊಬ್ಬರು ಮನುಷ್ಯರ, ನೀವು ಎಷ್ಟು ಮಟ್ಟಕ್ಕೆ ಇಳಿತೀರಾ ಒಂದು ಕೇಸನ್ನು ಗೆಲ್ಲೋದಕ್ಕೆ ಸಾಯಿಸ್ತೀರಾ ಅಂತ ಖಂಡಿತ ನಾನು ಅಂದ್ಕೊಂಡೇ ಇರಲಿಲ್ಲ ಅಂತ ಭಾರ್ಗವಿ ಹೇಳ್ತಿದ್ದಾಳೆ. ಖಂಡಿತ ನಿಮ್ಗೆಲ್ರಿಗೂ ಕೂಡ ಪಾಠ ಕಲಿಸೇ ಕಲಿಸ್ತೀನಿ, ಈ ಒಂದು ಕೇಸನ್ನು ನಾನೇ ತಗೋತಾ ಇದ್ದೀನಿ ಅನ್ನೋ ಎಚ್ಚರಿಕೆಯನ್ನು ಕೂಡ ಕೊಡ್ತಾರೆ. ಇಲ್ಲಿ ಭಾರ್ಗವಿ ನಿಜವಾಗ್ಲೂ ಜಿ.ಪಿ. ಪಾಟೀಲ್ಗೆ ಸವಾಲು ಹಾಕ್ತಿದ್ದಾರೆ. ಈ ಕಡೆ ಶಕ್ತಿ ಪ್ರಸಾದ್ ಒಂದು ಕ್ಷಣ ನಡುಕೋಗ್ತಿದ್ದಾರೆ. ಹೇಗೋ ಸಂಧ್ಯಾ ಸತ್ಲು, ಕೇಸ್ ಕತೆ ಮುಗೀತು ಅಂತ ಅಂದ್ಕೊಂಡ್ರೆ ಈ ಭಾರ್ಗವಿ ಏನಪ್ಪ ಮತ್ತೆ ಕೇಸ್ ಶುರು ಮಾಡ್ತಿದ್ದಾಳೆ, ಸವಾಲ್ ಬೆಲೆ ಹಾಕ್ತಿದ್ದಾಳೆ, ಇದಿನ್ನೂ ಸತ್ತೋಗಿರೋ ಕೇಸು, ದೌರ್ಜನ್ಯ ಆಗಿದೆ, ಸುಮ್ಮನೆ ಬಿಡ್ತಾಳೆ ಅನ್ನೋ ಹೆದರಿಕೆ ಅಲ್ಲಿ ಜೆ.ಪಿ. ಮತ್ತು ಶಕ್ತಿ ಪ್ರಸಾದ್ ಇಬ್ಬರಿಗೂ ಕೂಡ ಎದೆ ನಡುಕ ಶುರುವಾಗಿದೆ ಅಂತ ಹೇಳ್ಬೋದು. ಇತ್ತ ಕಡೆ ದಾರಿಯಲ್ಲಿ ಭಾರ್ಗವಿ ಬರಬೇಕಿದ್ರೆ ಅಲ್ಲಿ ಶಕುಂತಲ ಅವರು ಭೇಟಿಯಾಗತ್ತೆ. ಶಕುಂತಲ ಅವರು ಏನಮ್ಮ ಈ ರೀತಿ ಎಲ್ಲ ಆಗೋಯ್ತಲ್ಲ, ಸಂಧ್ಯಾ ಸಾವಾಗೋಯ್ತಲ್ಲ ಅಂತ ಸಂಕಟ ಪಡ್ತಿದ್ದಾರೆ. ಹೌದು ಅಮ್ಮ, ಈ ರೀತಿ ಸಂಧ್ಯಾ ಸಾಯ್ತಾಳೆ ಅಂತ ನಾನು ನಿಜವಾಗ್ಲೂ ಅಂದ್ಕೊಂಡಿರಲಿಲ್ಲ. ಒಂದು ಕೇಸ್ ಗೆಲ್ಲೋದಕ್ಕೆ ಅವರು ಈ ಮಟ್ಟಕ್ಕೆ ಇಳಿತಾರೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ನಿಜವಾಗ್ಲೂ ಸಂಧ್ಯಾ ಸಾವಾಗ ಹೋಯ್ತು, ಹೇಗಮ್ಮ ಮನ್ಸು ಬಂತು ನಿಮ್ಮ ಮಗಂಗೆ? ನಂಗೆ ತುಂಬ ಚೆನ್ನಾಗಿ ಗೊತ್ತು ಇದಕ್ಕೆ ಕಾರಣ ಜೆ.ಪಿ. ಹಾಗೆ ಶಕ್ತಿ ಪ್ರಸಾದ್ ಅಂತಕ್ಕಂಥದ್ದು.
ನಿಜವಾಗ್ಲೂ ನಿಮ್ಮನೇಲೂ ಕೂಡ ಹೆಣ್ಮಕ್ಳಿದಾರಲ್ವಾ, ಜೆ.ಪಿ ಸರ್ಗೆ ಏನೂ ಅನ್ಸೋದಿಲ್ವಾ? ನಿಜವಾಗ್ಲೂ ಅವ್ರ ಬಗ್ಗೆ ಇದ್ದಂಥ ಅಲ್ಪ ಸ್ವಲ್ಪ ಅಭಿಮಾನ ಕೂಡ ಸತ್ತು ಹೋಯ್ತು. ನೀವು ಯಾವಾಗಲೂ ಹೇಳ್ತಿದ್ರೆ ಜೆ.ಪಿ ಸರ್ಗೆ ಇನ್ನೊಬ್ಬ ಮಗ ಇದ್ದಾನೆ ಅಂತ, ಆ ಮನೆ ಸೊಸೆ ಯಾವ ನಂಬಿಕೆ ಇಟ್ಟು ಆ ಮನೆಗೆ ಬರ್ತಾಳಮ್ಮ ಅಂತ ಭಾರ್ಗವಿ ಪ್ರಶ್ನೆ ಮಾಡ್ತಿದ್ದಾಳೆ. ಈ ಕಡೆ ಶಕುಂತಲ ಅವರು, ಅಯ್ಯೋ ಮಗಳ, ನೀನೇ ಅವಳು ಅನ್ನೋದು ನಿನಗೆ ಗೊತ್ತಾಗ್ತಾನೆ ಇಲ್ವಲ್ಲ, ಆ ಹುಡುಗಿ ನೀನೇ ಆಗಿದ್ಯಾ ಅಮ್ಮ, ನೀನೇ ಬಂದು ಆ ಮನೇಲೇ ಇರ್ತಕ್ಕಂಥ ಎಲ್ಲ ತಪ್ಪನ್ನು ಕೂಡ ನೀನೇ ಸರಿಪಡಿಸ್ಬೇಕಾಗತ್ತೆ ಅಂತ ಶಕುಂತಲ ಅನ್ಕೋತಾರೆ. ತದನಂತರ ನಿನ್ನ ಮದುವೆ ಆಯ್ತಮ್ಮ, ಕತ್ತಲ್ಲಿ ಅರ್ಶಿಣದ ದಾರ ಕಾಣಿಸ್ತದೆ ಅಂತ ಕೇಳ್ತಾರೆ ಶಕುಂತಲ. ಹೌದು ಅಮ್ಮ, ಮದುವೆ ಆಗೋಯ್ತು, ಬಟ್ ಅಚಾನಕ್ ಆಗೋಯ್ತು, ಯಾರಿಗೂ ಕೂಡ ವಿಷಯ ಗೊತ್ತೇ ಇಲ್ಲ ಅಂದಾಗ ನಿನಗೆ ಆ ಹುಡುಗನ ಮೇಲೆ ಪ್ರೀತಿ ಇದೆ ಅಲ್ವಾ ಅಂತ ಹೇಳಿದಾಗ, ಖಂಡಿತ ಅಮ್ಮ, ನಾನು ಕೂಡ ಅವ್ರನ್ನ ಇಷ್ಟಪಡ್ತಿದ್ದೆ, ತುಂಬ ಒಳ್ಳೆ ಮನುಷ್ಯ, ಸತ್ಯ ನ್ಯಾಯ ಧರ್ಮ ಅಂತ ನನ್ನ ಜೊತೆಲೇ ನಿಂತ್ಕೋತಾರೆ ಅಂತ ಹೇಳಿದಾಗ ಇಲ್ಲಿ ಏನು ಮಾಡ್ಕೊಂಡಿದ್ದಾರೆ ಅಂತ ಶಕುಂತಲ ಕೇಳ್ತಾರೆ. ನಮ್ಮದೇ ಆಫೀಸಲ್ಲಿ ಅಸಿಸ್ಟೆಂಟ್ ಆಗಿ ಕೆಲಸ ಮಾಡ್ತಿದ್ದಾರೆ ಅಂದಾಗ ಎಷ್ಟು ಸುಳ್ಳು ಹೇಳಿದ್ಯಾ ಅರ್ಜುನ್ ನೀನು, ನಿಜವಾಗ್ಲೂ ಎಲ್ಲ ಸತ್ಯನೂ ಕೂಡ ಹೇಗೆ ಅರಿಸ್ಕೋಬೋದು ಈ ಹುಡುಗಿ ಅಂತ ಹೇಳಿ ಶಕುಂತಲ ಮನಸ್ಸಲ್ಲೇ ನೊಂದ್ಕೋತಾರೆ ಭಾರ್ಗವಿ ಬಗ್ಗೆ. ತದನಂತರ ನೋಡಮ್ಮ, ಸಂಧ್ಯಾಗೆ ನ್ಯಾಯ ಕೊಡಿಸ್ಬೇಕು, ಅದೇ ರೀತಿ ನಿನ್ನ ಬದುಕು ಕೂಡ ನಿನ್ನ ತಲೆಯಲ್ಲಿಟ್ಕೊ, ನಿನ್ನ ಸಂಸಾರನ ಸರಿ ಮಾಡ್ಕೊ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ನಂತರ ಅರ್ಜುನ್ ಬಂದತೆ ಭಾರ್ಗವಿಗೆ ಜೊತೆಯಾಗಿ ನಿಂತು, ನೀವೇನು ಯೋಚನೆ ಮಾಡಬೇಡಿ ಮೇಡಮ್, ಸಂಧ್ಯಾ ಸಾವಿಗೆ ನ್ಯಾಯ ಸಿಗಲೇಬೇಕು, ಖಂಡಿತವಾಗ್ಲೂ ಕೂಡ ನಾನು ನಿಮ್ಮ ಜೊತೆಯಾಗಿ ನಿಂತ್ಕೋತೀನಿ ಅಂತ ಹೇಳಿ ಭರವಸೆ ಕೊಡ್ತಾರೆ. ತದನಂತರ ಇಲ್ಲಿ ಜೆ.ಪಿ ಪಾಟೀಲ್ನ ಮುಂದೆ ಅರ್ಜುನ್ ಬಂದದೆ, ಅಪ್ಪ ದಯವಿಟ್ಟು ನಿಮ್ಮ ಹತ್ರ ಒಂದು ವಿಷಯ ಹೇಳ್ತೀನಿ, ಸಂಧ್ಯಾ ಸಾವಾಗಿದೆ, ಆಕೆಗೆ ನಿಜವಾಗ್ಲೂ ನ್ಯಾಯ ಸಿಗಬೇಕು. ಅಂಥದ್ರಲ್ಲಿ ಮನೆಯವ್ರು ಎಲ್ಲರೂ ಕೂಡ ಸಂಧ್ಯಾ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಮಾತಾಡ್ತಿದ್ದಾರೆ, ದಯವಿಟ್ಟು ಅವ್ರ ಬಾಯಿಗಳನ್ನ ನಿಲ್ಲಿಸಿ ಅಂತ ಕೇಳಿದಾಗ ಏನು ಮಾತಾಡ್ತಿದ್ಯಾ, ಸಂಧ್ಯಾಗ ಅನ್ಯಾಯ ಆಗಿದೆ ಅಂತೆಲ್ಲ ಮಾತಾಡ್ತಿದ್ಯಾ ಅಂದರೆ ಯಾಕೆ ನನಗೆ ನನ್ನ ಮೇಲೆ ಅನುಮಾನನ ಅಂತ ಜೆ.ಪಿ ಪಾಟೀಲ್ ಕೇಳ್ತಾರೆ. ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ ಅಪ್ಪ, ನೀವು ಖಂಡಿತ ಅಂತ ಕೆಲಸ ಮಾಡೋಕ್ಕೆ ಹೋಗೋರಲ್ಲ ಅಂತ, ನೀವು ಮಾಡಿಲ್ಲ ಅಂತ ಕೂಡ ಗೊತ್ತಿದೆ, ಆದರೆ ಯಾರು ಮಾಡಿದ್ದಾರೆ ಅಂತ ಕೂಡ ಗೊತ್ತಿದೆ, ಆ ವಿಕ್ಕಿ ಶಕ್ತಿ ಪ್ರಸಾದ್ ಇದನ್ನು ಮಾಡಿರೋದು ಅಂದಾಗ ಅರ್ಜುನ್ ಸುಮ್ಮನಿರು, ಸುಮ್ಮನೆ ಇನ್ನೇನು ಮಾತಾಡಬೇಡ ನೀನು, ಏನು ಲಾಯರ್ ಅಂತ ಲಾಯರ್ ಆಗಿ ಬೇಜವಾಬ್ದಾರಿತನದಿಂದ ಇದ್ದವನು ಈ ರೀತಿ ಎಲ್ಲ ಏನು ಮಾತಾಡೋ ಹಕ್ಕಿದೆ ನಿನಗೆ? ಇನ್ನೊಮ್ಮೆ ವಿಕ್ಕಿ ಶಕ್ತಿ ಪ್ರಸಾದ್ ಕಾರಣ ಅಂದರೆ ನಾನು ಸುಮ್ಮನಿರೋದಿಲ್ಲ, ನಿನ್ನ ಮತ್ತು ವಂದನ ಮದುವೆ ಫಿಕ್ಸ್ ಆಗುತ್ತೆ ಆದಷ್ಟು ಬೇಗ. ಈ ಬಾರಿ ಕಳೆದ ಬಾರಿ ಎಸ್ಕೇಪ್ ಆದಾಗೆ ಆಗೋಕ್ಕಾಗೋದಿಲ್ಲ, ಆ ರೀತಿ ಏನಾದರೂ ಯೋಚನೆ ಮಾಡ್ತಿದ್ರೆ ಅದನ್ನು ಮರ್ತು ಬಿಡು ಅಂತ ಜೆ.ಪಿ ಪಾಟೀಲ್ ಹೇಳ್ತಾರೆ. ಇಲ್ಲಿ ಅರ್ಜುನ್, ಇಲ್ಲಪ್ಪ, ನನಗೆ ಯಾವುದೇ ಕಾರಣಕ್ಕೂ ವಂದನನ ಮದುವೆ ಆಗೋದಕ್ಕೆ ಇಷ್ಟ ಇಲ್ಲ ಅಂದಾಗ, ನಿನಗಿಷ್ಟ ಇಲ್ಲ ಅಂದರೆ ಏನಂತೆ, ನೀನು ವಂದನನ ಮದುವೆನೇ ಆಗಲೇಬೇಕು, ನೀನು ಮದುವೆ ಆಗಲಿಲ್ಲ ಅಂದರೆ ನನ್ನ ಸಂಬಂಧ ಯಾವುದೇ ಕಾರಣಕ್ಕೂ ಕೂಡ ಉಳಿಯೋದಿಲ್ಲ ಅಂತ ಜೆ.ಪಿ ಪಾಟೀಲ್ ಹೇಳ್ಬಿಡ್ತಾರೆ. ಈ ಕಡೆ ಅರ್ಜುನ್ಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಆ ಕಡೆ ಭಾರ್ಗವಿ ಮನೆಯಲ್ಲಿ ಸಂಧ್ಯಾ ಸಾವಿನ ನೋವಿನ ಜೊತೆಗೆ ಭಾರ್ಗವಿ ಮದುವೆ ಮಾಡಬೇಕು ಅಂತ ಯೋಚನೆ ಮಾಡ್ತಿದ್ದಾರೆ.
ಹಾಗಾಗಿ ಇತ್ತ ಕಡೆ ಭಾರ್ಗವಿ ಅರ್ಜುನ್ಗೆ ಕಾಲ್ ಮಾಡಿದ್ದೆ, ದಯವಿಟ್ಟು ನೀವು ನಿಮ್ಮ ಮನೆಯವ್ರ ಹತ್ರ ಮದುವೆ ವಿಷಯ ಮಾತಾಡಿ, ನಮ್ಮ ಮನೆಗೆ ಬಂದು ಮದುವೆ ವಿಷಯ ಮಾತಾಡಿ, ಇಲ್ಲ ಅಂದರೆ ಖಂಡಿತ ನಮ್ಮಮ್ಮ ಬೇರೆಯವ್ರ ಜೊತೆ ನನ್ನ ಮದುವೆ ಫಿಕ್ಸ್ ಮಾಡಿಬಿಡ್ತಾರೆ ಅಂತ ಹೇಳ್ತಿದ್ದಾಳೆ. ಈ ಕಡೆ ಅರ್ಜುನ್ಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಬೆಳಗ್ಗೆ ಎದ್ದೇಳ್ತಿದ್ದಾಗ ಇಲ್ಲಿ ಬೃಂದ ಎದುರಾಗ್ತಾರೆ. ಬೃಂದ ಹತ್ರ ಬಂದಿದ್ದೆ ಅರ್ಜುನ್, ನನ್ನ ಭಾರ್ಗವಿ ಮದುವೆ ಲವ್ ಸ್ಟೋರಿ ಖತಮ್ ಆಯಿತು, ಲವ್ ಸ್ಟೋರಿ ಮುಗ್ದೋಯ್ತು ಅಂತ ಹೇಳ್ತಾರೆ. ಇಲ್ಲಿ ಬೃಂದಾಗೆ ಒಂದು ಕ್ಷಣ ಫುಲ್ ಖುಷಿ ಆಗಿಬಿಡುತ್ತೆ. ಬಟ್ ನೆಕ್ಸ್ಟ್ ಮಾಸ್ಟರ್ ಸ್ಟ್ರೋಕ್ ಕೊಡ್ತಾರೆ ಅರ್ಜುನ ಬೃಂದಾಗೆ. ಯಾಕಂದರೆ ನಾನು ಭಾರ್ಗವಿ ಮದುವೆ ಆಗಿಬಿಟ್ವಿ, ಈಗ ನಾವು ಗಂಡ ಹೆಂಡತಿ ಅಂತ ಹೇಳ್ತಾರೆ, ನಮ್ಮಿಬ್ಬರು ಮದುವೆ ಆಗೋಯ್ತು ಅಂತ ಹೇಳ್ತಾರೆ. ಈ ಮದುವೆ ವಿಷಯ ಯಾರಿಗೂ ಹೇಳಬಾರ್ದು ಅಂತ ಹೇಳಿ ಇಲ್ಲಿ ಬೃಂದಾಗೆ ಅರ್ಜುನ್ ಕೇಳ್ಕೊತಾರೆ. ಖಂಡಿತ ಹೇಳೋದೆಲ್ಲ ಅರ್ಜುನ್ ಅಂತ ನಾಟಕ ಮಾಡ್ತಾರೆ ಬೃಂದ. ನಿಜವಾಗ್ಲೂ ಮದುವೆ ಆಗಿರೋದನ್ನು ಕೇಳಿಸ್ಕೊಂಡಿದ್ದೆ ಬೃಂದ ಉರ್ದು ಹೋಗ್ತಾರೆ. ತದನಂತರ ಇಲ್ಲಿ ಬೃಂದ ತನ್ನ ಮನೆಗೆ, ತವರ ಮನೆಗೆ ಬರ್ತಾಳೆ. ಬಂದದ ಅಪ್ಪ ಅಮ್ಮನ ಹತ್ರ ದೊಡ್ಡ ಗಲಾಟೆ ಮಾಡ್ತಾಳೆ. ಮದುವೆ ಆಗಿದ್ದಾಳೆ ಹಾಗೆ ಹೀಗೆ ಅಂತ ಹೇಳಿದಾಗ ಮನೇಲಿ ಯಾರೂ ಕೂಡ ನಂಬೋದಿಲ್ಲ, ನಿಮಗೆ ಸಾಕ್ಷಿ ಸಮೇತನೇ ತೋರಿಸ್ತೀನಿ ಅಂತ ಹೇಳಿ ಇಲ್ಲಿ ಭಾರ್ಗವಿ ದುಪ್ಪಟಾನ ತೆಗೆದು ಬಿಸಾಕೋದ್ರ ಮುಖಾಂತರ ಅವಳ ಕುತ್ತಿಗೆಯಲ್ಲಿರೋ ತಾಳಿನ ತೆಗೆದು ಅಪ್ಪ ಅಮ್ಮನ ಮುಂದೆ ಜಗತ್ ಜಾಹೀರ್ ಮಾಡ್ತಿದ್ದಾಳೆ. ಇದರ ನಡುವೆ ನಿಜವಾಗ್ಲೂ ಭಾರ್ಗವಿ ತಲೆ ತಗ್ಸಿ ನಿಂತ್ಕೋಬೇಕಾಗಿದೆ. ಅರ್ಜುನ್ ಭಾರ್ಗವಿ ನಡುವೆ ಇರ್ತಕ್ಕಂಥ ಒಂದು ಸಂಬಂಧ ಬಟ್ಟ ಬಯಲಾಗಿದೆ, ಇಬ್ಬರು ಮದುವೆ ಆಗಿದೆ ಅನ್ನೋ ವಿಷಯ ಇಲ್ಲಿ ಅಪ್ಪ ಅಮ್ಮನಿಗೆ ಗೊತ್ತಾಗಿದೆ. ಅಪ್ಪ ಕುಸಿದು ಹೋಗ್ತಿದ್ದಾರೆ. ಹಾಗಿದ್ರೆ ಕೊನೆಗೂ ಇಲ್ಲಿ ಭಾರ್ಗವಿ ಮದುವೆ ವಿಷಯ ಗೊತ್ತಾಗುತ್ತೆ ತಡ ಅರ್ಜುನ ಮನೆಗೆ ಬರಬೇಕಾಗತ್ತಾ, ಭಾರ್ಗವಿನ ಕರ್ಕೊಂಡು ತನ್ನ ಮನೆಗೆ ಎಂಟ್ರಿ ಕೊಡ್ತಾರ, ಏನಾಗತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್.